ನಮಸ್ಕಾರ ಇದೀಗ ನೀವು ನೋಡ್ತಿದ್ದೀರಾ ಒಪ್ಪಿ ನ್ಯೂಸ್ ನಾನು ನಿಮ್ಮ ಪ್ರಿಯಾ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ಧರಣಿ ಅಧಿಕಾರಿಗಳ ಮೇಲೆ ಕ್ರಮಕ್ಕೆ ಆಗ್ರಹ ಔರಾದ್ವಿ ತಾಲೂಕಿನ ವಿವಿಧ ಗ್ರಾಮಗಳಲ್ಲಿ ನಡೆದಂತಹ ಜೆಜಿಎಂ ಕಾಮಗಾರಿಯು ತೀರಾ ಕಳಪೆ ಮಟ್ಟದಲ್ಲಿ ನಡೆದಿದ್ದು ಇದನ್ನು ತನಿಖೆಗೆ ಆಗ್ರಹಿಸಿ ಔರಾದ್ನಲ್ಲಿ ಪ್ರತಿಭಟನೆಯನ್ನು ನಡೆಸಿದರು ಇನ್ನು ಆದರೂ ಕೂಡ ಅವರಿಗೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರರ ಮೇಲೆ ಯಾವುದೇ ಕ್ರಮ ಕೈಗೊಳ್ಳದಿರುವ ಕಾರಣ ಇಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಧರಣಿಯನ್ನು ನಡೆಸಲಾಯಿತು ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಪದಾಧಿಕಾರಿಗಳು ಕಳಪೆ ಕಾಮಗಾರಿ ನಡೆಸಿರುವಂತಹ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳದಿದ್ದಲೇ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಎದುರು ಉಪವಾಸ ಧರಣಿ ಸತ್ಯಾಗ್ರಹ ಮಾಡಲಾಗುವುದು ಅಂತ ಎಚ್ಚರಿಸಿದ್ರು ಇನ್ನು ಅಪ್ಪ ಜಿಲ್ಲಾಧಿಕಾರಿಗಳ ಮುಖ್ಯಮಂತ್ರಿ ಮನವಿ ಪತ್ರವನ್ನು ಸಲ್ಲಿಸಿದ್ರು ಸಮಿತಿ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು ಸಾಯಿಸಿ ಜಿಲ್ಲಾಧ್ಯಕ್ಷರು ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಬೀದರ್ ಇದಾಗಿತ್ತು ಇವತ್ತಿನ ವಿಶೇಷ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಏನ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದ ಸಾಂಕೇತಿಕ ಧರಣ ಹಮ್ಮಿಕೊಂಡಿರೋ ಕಾರಣ ಅವರ ತಾಲೂಕಿನಲ್ಲಿ ಸುಮಾರು ಹಳ್ಳಿಗಳಲ್ಲಿ ಏನ್ ಜೆಜಿಎಂ ಕಾಮಗಾರಿಗಳು ಏನು ಸಂಪೂರ್ಣವಾಗಿ ಕಳಪ ಮಟ್ಟದಿಂದ ಕೂಡಿರ್ತದ ಇದ್ರ ಬಗ್ಗೆದಾಗ ಹಲವು ಬಾರಿ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅವರಿಗೆ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ ಅದೇ ರೀತಿ ಅವರ ತಾಲೂಕಿನಲ್ಲಿ ಆಗಸ್ಟ್ ಹದಿನಾಲ್ಕನೇ ತಾರೀಕು ಏನ್ ನಾವು ತಹಸೀಲ್ದಾರ್ ಕಚೇರಿ ಮುಂದ ಧರಣ ಮುಖಾಂತರ ಏನ್ ಮನವಿ ಸಲ್ಲಿಸಿದೆವು ಇನ್ನೂ ಒಂದು ರಿಪ್ಲೈ ಆಗಿಲ್ಲ ಒಂದು ಏನು ತನಿಖೆ ಮಾಡ್ಲ ಮಾಡ್ಲತ್ತಿಲ್ಲ ಈ ಮೇಲ್ ಅಧಿಕಾರಿಗಳು ತನಿಖೆ ಮಾಡ್ಲಕ್ ಯಾಕೆ ಹಿಂದೆ ಹಿಂದೇಟ್ ಹಾಕ್ಲತ್ತಾರ ಗೊತ್ತಾಗ್ತಾ ಇಲ್ಲ ಇದಕ್ಕ ಕಾರಣ ಯಾರಂದ್ರ ಮನೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಹರಣ ಅಂತೇಳಿ ಮೇಲ್ ಮೇಲ್ನೋಟಕ್ಕೆ ಕಂಡು ಬರ್ಲತ್ತದ ಯಾಕಂತ ಹೇಳಿದ್ರ ಏನೋ ಒಂದು ಪಂಚಾಯತ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಪೀಡೆಗಳು ಏನೋ ಒಂದು ಒಂದು ಲಕ್ಷ ಎರಡು ಲಕ್ಷ ಹರಣಗಳು ಮಾಡ ಸಸ್ಪೆಂಡ್ ಮಾಡತ್ತಾರ ಇವರು ಅದಕ್ಕೆ ನಾ ಸ್ವಾಗ ಸ್ವಾಗತ ಬಯಸ್ತೇನೆ ಅದೇ ರೀತಿ ಏನಿಗೂ ಅವರ ತಾಲೂಕದಾಗ ಕೆಲಸ ಮಾಡ್ಲಿರ್ಲೇನೆ ಕೆಲವು ಹಳ್ಳಿಗಳಾಗ ಏನು ಕೋಟ್ಯಾಂತರ ರೂಪಾಯಿ ಏನು ಲೂಟಿ ಮಾಡ್ಯಾರ ಅವ್ರ ಬಗ್ಗೆದಾಗ ಯಾಕೆ ಮೌನ ಓಡಿಸರ ಅಂತೇಳಿ ನನಗೆ ಗೊತ್ತಾಗ್ತಾ ಇಲ್ಲ ಇದು ಕಲಂ ಕಲಂತೋಷವಾಗಿ ಸಂಪೂರ್ಣ ತನಿಖೆ ಆಗ್ಬೇಕು ಇಲ್ಲವಾದಲ್ಲಿ ಮುಂದುವ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದ ಏನು ಸಾಂಕೇತಿಕ ಉಪ ಸತ್ಯರ ಮಾಡ್ಬೇಕಾಯ್ತು ಅಂತೇಳಿ ಈ ಸಂದರ್ಭದಲ್ಲಿ ಹಚ್ಚಿರ್ತೀವಿ ಸಾಯಿ ಸಿಂಧೆ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಜಿಲ್ಲಾಧ್ಯಕ್ಷ ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ವತಿಯಿಂದ ಏನು ಒಂದು ಜಂಬ ಕೊಚ್ಚ ಕೊಚ್ಚಿಕೊಳ್ಳುವಂತ ರೀತಿಯಲ್ಲಿ ಪ್ರತಿ ಗ್ರಾಮಗಳಿಗೆ ನೀರು ಸರಬರಾಜು ಮಾಡ್ತೇನೆ ಅಂತಕ್ಕಂಥ ಉದ್ದೇಶದಿಂದ ಏನು ಎಂ ಕಾಮಗಾರಿಯನ್ನು ನಡೆಸ್ತಾ ಇದಾರೆ ಅಧಿಕಾರಿಗಳು ಶಾಸಕರುಗಳು ಸಚಿವರು ಇದರ ಮೇಲೆ ದೊಡ್ಡದು ಮನೆ ತುಂಬಿಕೊಳ್ತಕ್ಕಂತ ಕೆಲಸ ಮಾಡ್ತಾ ಇದಾರೆ ಈ ಯೋಜನೆಯಿಂದ ಅಂತಕ್ಕಂಥದ್ದು ನೇರವಾಗಿ ಆರೋಪ ಮಾಡ್ಬೋದು ಕಾರಣ ಏನಪ್ಪಾ ಅಂತ ಹೇಳಿದ್ರ ಕಾಮಗಾರಿಗಳು ಯಾವ ಊರಲ್ಲಿ ನಡೆದ ಒಂದು ಊರಲ್ಲಿ ಪರ್ಫೆಕ್ಟ್ ನೀರು ಯಾವ್ದೋ ಮನೆಗ್ ತಲುಪ್ತಾ ಇಲ್ಲ ಹೆಸರಿಗೆ ಮಾತ್ರ ಜೆ ಜಿ ಎಂ ಅಂತ ಹೇಳ್ಬಾರ್ದು ಅದಕ್ಕೊಂದು ಕಲ್ಲು ಕೂಡಿಸಿ ಅದರ ಮೇಲೆ ಹೆಸರು ಬರ್ ಜಲ್ ಜೀವನ್ ಮಿಷನ್ ಬರ್ದು ಜನರಿಗೆ ನೀರು ಇಲ್ದಕ್ಕಂತ ಪರಿಸ್ಥಿತಿಗೆ ಇವ್ರು ತಂದು ಬಿಟ್ಟಿದ್ದಾರೆ ಇದರ ಜೊತೆಗೆ ಈ ಈ ನಮ್ಮ ಮನವಿ ಪತ್ರದಲ್ಲಿ ನಮೂದಿಸ್ ನಮೂದಿಸಿರುವಂತಹ ಕೆಲವು ಗ್ರಾಮಗಳು ಕೆಲವು ಗ್ರಾಮಗಳು ಪೂರ್ತಿ ಹದಗೆಟ್ಟಿರುವಂತಹ ಕಾಮಗಾರಿಗಳು ನಡೆದವ ಇವು ಟೋಟಲಿ ನಡೆದು ನಡೆದಿರೋ ರೀತಿಯ ಕಾಮಗಾರಿಗಳು ಆಗಿದವ ಈ ಸದ್ಯಕ್ಕ ರಾಜ್ಯ ಜಿಲ್ಲೆಯಲ್ಲಿ ಮಳೆ ಇದ್ರು ಕೂಡ ಕೆಲವು ಗ್ರಾಮಗಳಲ್ಲಿ ನೀರಿನ ವ್ಯವಸ್ಥೆ ಇನ್ನೂ ಹದಗೆಟ್ಟವು ಹಾಗಾಗಿ ನಾವ್ ಇವತ್ತು ಆಜಾದಿ ಅಮೃತ್ ಮಹೋತ್ಸವ ಅಂತ ಹೇಳಿ ಎಪ್ಪತ್ತೈದು ವರ್ಷ ಮುಗಿದ ಎಪ್ಪತ್ತೇಳನೇ ವರ್ಷ ಮುಗಿದು ನಾವು ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಿದ್ದೇವೆ ಈಗಲೂ ಕೂಡ ನಮ್ಮ ಜನರಿಗೆ ನೀರಿನ ಪರಿಸ್ಥಿತಿ ಅದೇ ಅದ ಹಾಗಾಗಿ ಈ ಏನೋ ಒಂದು ಬೋಗಸ್ ಯೋಜನೆ ಇದೆ ಈ ಯೋಜನೆ ವಿರುದ್ಧ ಧ್ವನಿ ಎತ್ತಬೇಕಾದಂತಹ ಪರಿಸ್ಥಿತಿ ಗೊತ್ತ ನಿರ್ಮಾಣವಾಗಿರುವುದರಿಂದ ನಾವು ಈಗಾಗಲೇ ಅವರ ತಾಲೂಕಿನಲ್ಲಿ ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡಿ ಇದನ್ನ ತನಿಖೆ ಮಾಡ್ಬೇಕಂತೇಳಿ ನಾವು ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡಿದೆವು ಇದೇ ಸಂಬಂಧ ನಮಗೆ ಯಾವುದೂ ಪ್ರತಿಕ್ರಿಯೆ ಇಲ್ಲಿವರೆಗೂ ಬಂದಿಲ್ಲ ಇದು ಒಂದು ತೀರಾ ತೀರಾ ಖಂಡನೀಯ ವಿಷಯ ಹಾಗಾಗಿ ಈ ವಿಷಯನ ನಾವು ಗಂಭೀರವಾಗಿ ಪರಿಗಣಿಸಿ ಹೋರಾಟಗಾರರಲ್ಲಿ ತೀರ್ಮಾನ ಮಾಡಿದ್ದೇವೆ ಇವತ್ತು ನಾವು ಸಾಂಕೇತಿಕವಾಗಿ ಧರಣಿ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಉಸ್ತುವಾರಿ ಸಚಿವರಿಗೆ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ ಒಂದು ವೇಳೆ ನಾವು ಮನವಿಯನ್ನು ಪುರಸ್ಕರಿಸಿ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಿಲ್ಲ ಅಂತಂದ್ರೆ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆ ಮುಂದೆ ನಾವು ಸಾಂಕೇತಿಕ ಧರಣಿ ಸತ್ಯಾಗ್ರಹವನ್ನ ಮಾಡ್ತೀವಿ ಅಂತಕ್ಕಂಥದನ್ನ ಈ ಮೂಲಕ ನಾವು ಎಚ್ಚರಿಕೆ ಪಡಲಿಕ್ಕೆ ಇಷ್ಟಪಡ್ತೇವೆ ಹೆಸರು ಸಂದೀಪ್ ಕಾಂಟೆ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಸಂಚಾಲಕ್ ಬೀದರ್